ಂತೋಸ್ ಆಮೇಲೆ ಹಾಸ್ಪಿಟಲ್ ಕಡೆಸಿದ್ದು ಆಮೇಲೆ ಮಗು ಏನಾಯ್ತು ಚಟ್ಕಾ ಪೀಟ್ ಬರ್ತಿತ್ತು ನನ್ನ ಕಡೆ ಅದು ಕೂಡ ಇದಾವೆ ಡಾಕ್ಟ್ರು ಇದಾವೆ ಡಾಕ್ಟ್ರ್ ಏನಂದ್ರೆ ಅದು ಚಟ್ಕಾ ಬರ್ತೈತೆ ಪೀಟ್ಸ್ ಬರ್ತಾ ನಮ್ಗೆ ಗೊತ್ತಾಗುತ್ತಲ್ಲ ಅದು ಯೂಜೆ ಮಾಡ್ತಾರೆ ಅದು ಕೂಡ ಇದೆ ಅಂತ ನಿನ್ನೆ ಏನೈತಿ ಸಂಡಸ ವಾಂತಿ ಆಗ್ತದೆ ವಾಂತಿ ಅಂದ್ರೆ ಹೊರಕೋತಿ ಎಲ್ಲ ಆರು ಗಂಟೆ ತನಕ ಮಗು ಹೊರಕೊತಿದ್ವಿ ನೋಡಿ ಎಲ್ಲ ಪೀಪಲ್ ನೋಡಿದಾರೆ ಅವ್ರ ಸೈಡ್ ಅಂತೂ ನಾನಂತೂ ಸ್ವಂತ ನನ್ನ ಮಗು ಥರ ನೋಡ್ಕೊಂಡಿದ್ದೆ ಹಂಗಿತ್ತಂದ್ರೆ ನಾನು ಅವತ್ತೇ ಬೇಡ ಅಂತ ನನ್ನ ಮಗು ಸಾಕಲ್ಲ ಅಂದ್ರೆ ಅವತ್ತೇ ಬೇಡ ಅಂತ ಹೇಳ್ಬಿಟ್ಟು ನನ್ನ ಒಂದ್ ಯಾರು ಬಂದು ಮಾಡ್ತೀರಿ ಬೇಡಪ್ಪ ನಿನ್ನ ಮಗನ ನನ್ನ ಮಗುನ ಸಾಕು ಇನ್ನೋರ್ಗು ಜೋಪನ್ ಮಾಡ್ಕೊಳಿ ಇಷ್ಟು ದಿನ ಅವ್ರು ಚಂದ ನೋಡ್ಕೊಂಡು ಆಗಲಿ ಇವತ್ತು ಯಾಕೆ ಅವತ್ತೇ ಮಗು ಆ ಥರ ಕಾಳಜಿ ಇದ್ದಾರೆ ಅವತ್ತೇ ಕರ್ಕೊಂಡು ಹೋಗೋದಾಗಿತ್ತು ಅವತ್ತು ಬಿಟ್ಟು ಹೋಗ್ಯಾರ ಇವತ್ತು ನಾನು ಜೋಪನ್ ಮಾಡಕ್ಕೆ ಅದಕ್ಕೆ ಹೆಲ್ಪ್ ಇಶ್ಯೂ ಅಂತ ಆದ್ರೆ ಅದು ನನ್ನ ಮೇಲೆ ಬ್ಲೇಮ್ ಮಾಡಬೇಕು ಯಾಕೆ ಮಾಡ್ತಾ ಇದಾರೆ ನಾನು ಎಣ್ಣೆ ಹೆಣ್ಸರ ಅವ್ರ ಮೇಲೆ ಸಿಟ್ಟು ನನ್ನ ಮೇಲೆ ಅವರು ಏನೋ ಅವರು ಇವರ ಚಿಕಿತ್ಸೆ ಡ್ಯೂಟಿ ಮೇಲೆ ಇದ್ರು ಅಂತ ಅವಳು ಸೆಟ್ಟಾಗ ಆಮೇಲೆ ಇವರಿಬ್ರು ನಾನು ಎಲ್ಲಾದ್ರೂ ಪ್ರತಿಯೊಂದು ನಾನು ಎಲ್ಲಿ ಯಾರ ಮುಂದೆ ಮುಚ್ಚಿತ್ತಿಲ್ಲ ಇದೇ ಎರಡನೇ ಮಗು ನಾನು ಆ ಎಣ್ಣೆ ಹೆಣ್ತು ಇವರೆಲ್ಲ ತೊಗೊಂಡು ನಮ್ಮ ಅತ್ತೆ ಅದು ಇದೆ ನಾನು ಎಲ್ಲೇ ಮನೆ ಆ ಓನರ್ ಹತ್ರ ಇದ್ರು ಇದೇ ಹೇಳಿದ್ದೆ ನಾನು ಈ ಥರ ಇತ್ತು ಈ ಥರ ಇತ್ತು ಅಂತ ಹೇಳಿದ್ವಿ ಎಲ್ಲರಿಗೂ ಗೊತ್ತು ಆ ಓನರ್ ಅವರು ಏರ್ಸಿದ್ವಿ ಮನಸ್ಸು ಅವರು ಕೂಡ ತಗೊಂಡು ಮಗನ ತೊಗೊಂಡು ಹಾಸ್ಪಿಟಲ್ ಅವರು ನಾವು ಕೂಡ ಹೋಗಿದ್ವಿ ನಾವು ಹಬ್ಬಂತೂ ಹೋಗಿಲ್ಲ ಜೀವಂತ ಇತ್ತು ಅಂದರೆ ಅದು ಮೂರು ದಿನ ಹಿಂದೆ ಫೀಡ್ಸ್ ಬಂದಿತ್ತು ಸರ್ ಅದು ಕೂಡ ಇದೆ ಕಡೆ ಬಿದ್ದು ಒದ್ದಾಡಿತ್ತು ಪೀಡ್ಸ್ ಬಂದರೆ ನಿಮ್ಗೆ ಗೊತ್ತಿದೆ ಕೈ ಕಾಲು ತಲೆ ಹೊಡೆಯುತ್ತೆ ಒಬ್ಬರಿಗೆ ಏನೇನೋ ಆಗ್ತಿತ್ತು ನಾನಂದು ಅದು ಅದೇನಂತೇಳಿ ಉಳ್ಳಾಗಡೆ ಹಚ್ಚಿ ಸ್ವಲ್ಪ ಇದು ಮಾಡಿ ಕೈತಿತ್ತು ಆಮೇಲೆ ಅಮ್ಮಮ್ಮಿ ಹಾಪಿ ಎಜ್ಜ ಸ್ವಲ್ಪ ನೀರು ಕುಡಿಸಿದೆ ಆರಾಮಾಯಿತು ಆಮೇಲೆ ಮತ್ತೆ ಸಂದಸ ಹವಂತ ಕಾಮನ್ ಆಗಿತ್ತು ಸ್ವಲ್ಪ ಬರ್ತಿತ್ತು ಆಮೇಲೆ ತೋರಿಸ್ಕೊಳ್ಳೋಣ ಔಷಧ ಕಡಿಮೆ ಮಾಡ್ತಿತ್ತು ಆಮೇಲೆ ನಿನ್ನೆ ಹಾಲಿಡೇ ರೀ ಹಾಸ್ಪಿಟ್ಲ್ಗೆ ಹೋದೆ ಎಲ್ಲ ಕಡೆ ಮಧ್ಯಾಹ್ನಕ್ಕೆ ಯಾವ ಹಾಸ್ಪಿಟ್ಲಿದ್ವಿ ಮೆಡಿಸಿನ್ ತಗೊಂಬಂತ ಹಾಕ್ತೀವಿ ಹಾಕಾದ್ಮೇಲೆ ಕಡಿಮೆ ಆಗಿತ್ತು ಮತ್ತೆ ಅವನು ನೈಟ್ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಏನಾಯಿತು ಮಗುಗೇನಾಯಿತು ಮಮ್ಮಿ ನೀರು ಎದ್ದ ತಕ್ಷಣ ನೀರು ಸ್ವಲ್ಪ ನೀರು ಕಷ್ಟ ನಾನು ಅದು ಬೇಕಾದ್ರೆ ನನ್ನ ಕಡೆ ನಾಲ್ಕು ಗಂಟೆಗೆ ವಾಪಸ್ ವಾಂತಿ ಹಾಕಿ ಹೆಂಗೆ ಬಂತು ಅದು ನನ್ನ ಕಡೆ ನನ್ನ ಗಂಡಾಗ ಏನಂತ ಅಪಿಜಿ ಹಿಂಗೆ ಆಗತ್ತೈತೆ ಮಗು ಹೆಂಗೆ ಮಾಡಲಿ ಯಾವ ಕಡೆ ಹಾಸ್ಪಿಟ್ಲಿಗೆ ಇಲ್ಲಿ ಈಗ ರಾತ್ರಿ ಬೇಕಾ ನೀವು ಸಿ ಕ್ಯಾಬ್ಬರ ಚೆಕ್ ಮಾಡ್ಬೋದು ಅಲ್ಲಿ ನಾನು ತಗೊಂಡು ಅಡ್ಡಾಡಿದ್ದು ನಾನು ಹಾಸ್ಪೆಟ್ಲಿಗೆ ಹೋಗಿ ಮೂರು ಗಂಟೆ ಕಡ್ಡಾಡಕತ್ತೀನಿ ಏನು ಮಾಡಲಿ ಎಲ್ಲಿ ಹೋಗಲಿ ಯಾರನ್ನ ಒಬ್ಬಳೇ ಹೆಣ್ಣು ಸರ್ ಅವರು ಅಲ್ಲಿರ್ತಾರೆ ದುಡ್ಡಿ ಮೇಲೆ ನಾನು ಒಬ್ಬಳೆ ಹಾಂ ಹಂಗಿತ್ತಂದ್ರೆ ನಾನು ಒಯ್ತಾ ಇರಲಿಲ್ಲ ಮನೇಲೆ ಇಟ್ಬಿಟ್ಟಿದ್ದೀವಿ ಇಷ್ಟೆಲ್ಲ ನಮ್ಮ ಹಾಸ್ಪಿಟಲ್ ಬೈದ್ ಹಾಕೋದು ಏನೋ ಈ ಸಮಸ್ಯೆ ಇದ್ದು ಎಷ್ಟು ವರ್ಷ ಆಯ್ತು ಮೇಡಮ್ ಮಗುಗೆ ಮೂರು ವರ್ಷ ನನ್ನ ಕಡೆ ಬಂದಂಗಿತ್ತ ಸರ್ ನಮ್ಮ ಮೊದ್ಲಿಂದ ನನಗೆ ಗೊತ್ತಿಲ್ಲ ನನ್ನ ಕಡೆ ಏನ್ ಬಂತು ಅವಾಗಂತ ನಾವು ಕೇಳಕತ್ತಿ ಯಾಕೆ ನಡಕ್ತಾವು ಒಂದ್ ಒಂದ್ ಐಸ್ ಕ್ರೀಮ್ ಕಡ್ಡಿ ನಿಮ್ಗೆ ತೋರಿಸಿದ್ರೆ ಅಜ್ಜ ಅಜ್ಜಿ ನಾನು ಹೇಳಿದ್ದೀನಿ ಸರ್ ಅವಾಗ ಹೇಳಿದ್ದೀನಿ ಯಾಕೆ ನಡಕ್ತಿದ್ ಮಗು ಅವ್ರ ಅಂತಾರ ಏ ಗೊತ್ತಿಲ್ಲ ನಮಗ ಅಲ್ಲ ನೀವು ದವಾ ಟ್ರೀಟ್ಮೆಂಟ್ ಕೊಡ್ಸಿಲ್ಲ ನನಗೆ ಗೊತ್ತಿಲ್ಲ ಸರ್ ಅವ್ರ ಕಡೆ ಮಗুনে ಇಲ್ಲ ಅಲ್ಲ ನಿಮ್ಮ ಕಡೆ ಬಂದ ನಂತರ ನೀವು ಕೊಡ್ತೀರಾ ನಾನು ಸರ್ ನನ್ನ ಕಡೆ ಎಲ್ಲಾ ಪ್ರೂಫ್ ಇದೆ ಪ್ರೂಫ್ ಎಲ್ಲ ಅದ ಪ್ರತಿ ಒಂದು ಎಲ್ಲಾ ಪ್ರೂಫ್ ಇದೆ ಮಾಡ್ತಾರೆ ಸುಳ್ಳು ಸರ್ ಹಂಗಿತ್ತಂದ್ರೆ ನನ್ನ ಮಗನ್ನು ಸಾಕ್ತಾ ಇರ್ಲಿಲ್ಲ ನಾನು ಒಳ್ಳೆ ಅಂದ್ರೆ ಯಾಪೋರ್ಟಬಲ್ ಮಾಡ್ತ ನಾನು ಮಗನ ನನ್ಗ ಆಗಲ್ಲ ನಾನು ಹೊರದ್ ಹೋಗಲ್ಲ ಆಗಲ್ಲ ನಾನು ಒಲ್ಲೆಪ್ಪ ನೀ ನಾನು ನಿನ್ನ ಹೆಂತ ನೀ ಒಬ್ಬನೇ ಸಾಕಂದ್ರೆ ಅಂದ್ರೆ ಏನ್ ಏನು ಮಾಡ್ತೀರೋ ಒತ್ತಾಗಿ ಯಾರು ಮಾಡ್ತಾರೆ ನಾನು ಆಯ್ತು ನೀ ಮಾಡ್ಕೊಂಡಿಲ್ಲ ಆಯ್ತು ಅದ ಹಾಕಿ ಇಲ್ಲ ಮುಂದೆ ಹೆಂತಿ ಮತ್ತ ಕೇಸ್ ಇವ್ರ ಮೇಲೆ ಇವ್ರ ನಂದ್ರ ಅಷ್ಟು ಮದ್ಲಿಂತ ನೀವು ಆಯ್ತು ದಮಕಿ ಎಷ್ಟು ಸಲ ಹಾಕಿದಾರ ಅವರು ನಾನು ಇಲ್ಲಿ ಬಂದ್ಮೇಲೆ ಒಂದ್ ನಾಲ್ಕೈದು ಸಲ ಫೋನ್ ಮಾಡಿ ಏ ಮಗನ ನೀನ್ ಕೊಲೆ ಮಾಡ್ತೀನಿ ನೀನ್ ಕೊನ್ ನೋಡ್ತೀನಿ ಇಲ್ಲ ಹಂಗೆ ಹೆಂಗೆ ದಮಕಿ ಹಾಕೋತೀನಿ ಅವ್ರಿಗೆ ನಮ್ಗೆ ಹಿಂಗಿದೆ ಜಗಳ ಯಾಕೆ ಮೇಡಮ್ ಅವ್ರಿಗೆ ಅವ್ರಿಗೆ ಯಾಕೆಗಳ ಮಗಳ್ರೆ ಅವ್ರ ಅದೇ ಮಂದಿ ಅದ ನನಗಂತೂ ಅದು ಮ್ಯಾಟ್ರ್ ಗೊತ್ತಿಲ್ಲ ಅವರ ಡ್ಯೂಟಿ ಮೇಲೆ ಸಜ್ಜೆಸ್ಟ್ ಡ್ಯೂಟಿ ಮಾಡಿತ್ತು ಇವ್ರು ತೀರ್ಕೊಂಡು ಅಂತ ಹೇಳಿದ್ರು ಇಷ್ಟೇ ಗೊತ್ತಿಲ್ಲ ಅಂತ ಆಮೇಲೆ ಅವರು ಇವ್ರ ಮೇಲೆ ಕೆಸಿದೆ ಅಟೆಂಡ್ ಆಗ್ತಾರ ಎಲ್ಲ ಇದೆ ಅವ್ರ ಮಗನ ಮೇಲೆ ಅವ್ರ ಅಟ್ಟೆ ಮೇಲೆ ಮತ್ತೆ ಮನೆಯವ್ರ ಮೇಲೆ ಅದೇ ಆಯ್ತು ಇವಾಗ ಮಗು ನಾನು ಚೊಪನ್ ಮಾಡ್ತಿದ್ರೆ ಬಂದು ನನ್ನ ಮೇಲೆ ಬ್ಲೇಮ್ ಮಾಡಿದ್ರೆ ಏನು ಮಾಡಿ ಸ್ವಪ್ನ ಸರ್